Leela, ಸಣ್ಣವ ಇಲ್ಲೇ ಕುಂತಾಳ, ಹೇಳನ್ ಬಾ, ಆಕಿಗೂ ಖುಷಿ ಆಕ್ಕೇತಿ. ಹ್ಞೂ ಅಕ್ಕವ. ಸಣ್ಣವ, ಏನಾತ ಮಲವ? ಸಣ್ಣವ, ಮತ್ತ ನೀಲಾ ಈ ಸರಿ ಪರೀಕ್ಷೆದಾಗ ಇಡೀ ಸಾಲಿಗೆ ಫಸ್ಟ್ ಬಂದಾಳ. ಏನಂದಿ? ಇಡೀ ಸಾಲಿಗೆ ಫಸ್ಟ್ ಬಂದ ಪರೀಕ್ಷೆದಾಗ? ಹ್ಞೂ ಸಣ್ಣವ, ಇಡೀ ಸಾಲಿಗೆ ಫಸ್ಟ್ ಬಂದಾನಿ. ನಿಂದ ಪಾಸನ ಪಾಸ ಬಂದತೆ ಅಂದ್ರ ಈರನ್ ಗೌಡಂದು ಪಾಸನ ಪಾಸ ಇವತ್ತ ಬರ್ತತಿ. ಹ್ಞೂ ಸಣ್ಣವ, ಇವತ್ತ ಅಣ್ಣಂದು ಪಾಸ್ನ ಪಾಸು ಬಂದತಿ. ಈರನ್ ಗೌಡ ಬಂದು ಏನು ಹೇಳೇ ಇಲ್ಲಲ್ಲ, ಸುಮ್ಮನೆ ಹೋದ್ನು. ಈ ಹುಡುಗಿ ನೋಡಿದ್ರ ಇವತ್ತ ಪಾಸು ನ ಪಾಸು ಅಂತಾಳ. ಮಲ್ಲವ, ಹಾ ಸಣ್ಣವ, ಏನಿಲ್ಲ, ಈರನ್ ಗೌಡಂದು ಪರೀಕ್ಷೆವು ಪಾಸ್ ಆಗೈತೆ ಏನೋ ನಪಾಸ್ ಆಗೈತೆ ಒಂದು ಗೊತ್ತಾಗಿಲ್ಲ. ಹ, ನಮ್ಮ ಈರನ್ ಗೌಡ ನಪಾಸಾಗು ಆಸಾಮಿನ ಅಲ್ಲ, ನೀಲವನ್ಕಿಂತಾನು ಒಂದು ಮಾರ್ಕಸ ಹೆಚ್ಚಿಗಿನ ತಗೊಂಡಿರ್ತಾನ. ಹ್ಮ್, ಯಾಕಾದ್ರ ಆದಿತ್ತು. ಇನ್ನ ಸಾಲಿ ಬಾಳೆವು ಬಿಡು, ಏನ ಒಟ್ಟು ಮನಿ ಬಾಳೆವು ಕಲ್ಕೋ. ಹೆಣ್ಣಾಗಿ ಹುಟ್ಟಿಂದ ಮನಿ ಬಾಳೆದಾಗ ಸಾಣಕ್ಕಿರ್ಬೇಕು, ಸಾಲ್ಯಾಗಲ್ಲ. ಮುಂಜಾನೆ ದೌಡಿ ಹೇಳ್ಬೇಕು, ಹ ಅಂಗಳ ಬಾಗ್ಲ ಸಾರಿಸಿ ರಂಗೋಲಿ ಹಾಕ್ಬೇಕು, ಕಸ ಕಲ್ಲು ಮಾಡ್ಬೇಕು, ದೇವ್ರ ಪೂಜೆವು, ಅಡಿಗಿ ಅಂಬ್ಲಿ, ಹ ಸ್ವಚ್ಛಗೆ ಒಗಾತಿ ಹಂಗ್ ತಿಕ್ಕಿ ಬಾಂಡೆ ತಿಕ್ಕಬೇಕು, ಮೈ ಮೇಲಿನ ಅರಿವಿ ತಳ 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 ಅನ್ಬೇಕು, ಹಂಗ ಗಸ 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 ತಿಕ್ಕಿ ಅರಿವಿ ಒಗಿಬೇಕು. ಯಾಕಂದ್ರ ಗಂಡನ ಮನ್ಯಾಗ ನೆಟ್ಟಗ ಬಾಳೆ ಮಾಡ್ಲಿಕ್ರ ಜನ ಅಂದ್ರ ಧನ ಇದ್ದಂಗ. ತಾಯಿ ಇಲ್ಲದ ಮಕ್ಳು ಒಂದೀಟು ಶಿಕ್ಷಣ ಇಲ್ಲ, ಅವ್ರಿಗೆಂದು ಏನ್ ಉಪಯೋಗ? ಅವರಪ್ಪ ಮಾಡ್ಕೊಂಡು ಬಂದಾನಲ್ಲ ಎರಡನೇ ಹೆಂಡತಿ ಮೊಲತಾಯಿ, ಅದಕ್ಕರ ಒಟ್ಟು ಬುದ್ಧಿ ಬೇಡ, ಚಂದಗೆ ಒಟ್ಟು ಶಿಕ್ಷಣ ಕಲ್ಸೋದು ಅಂದು ನನಗ ನಿಮ್ಮಪ್ಪಗ ಚೀ ಮಾರಿ ಹಾಕ್ತಾರ. ಅದಕ್ಕ ನಿಮ್ಮನ್ನ ಈಟಿದ್ದರ್ನ ಇಷ್ಟುದ್ದ ಮಾಡಾಕ ಬಾಳ ಕಷ್ಟಪಟ್ಟೆನವ. ಇನ್ ಮುಂದೆ ಯಾವ್ದು ಕಷ್ಟ ಕೊಡಾಕ್ ಹೋಗ್ಬೇಡ್ರಿ. ಇನ್ನ ನಮ್ ಬಾಳೆವು ನಮ್ಮನ್ನ ಕೈ ಬಿಡ್ರಿ. ಆ ಬರೇ ನಿಮ್ದ ನೋಡ್ಕೊಂತ ನಿಮ್ದ ಮಾಡ್ಕೊಂತ ಕುಂತ್ರ ಇರೋ ಒಬ್ಬ ಮಗ ಅದಾನ, ಒಂದು ಹೌದು ಅಲ್ಲ ಎಲ್ಲ ಮಾಡಿ ಒಂದು ಒಂದು ಬಾಳೆ ಅಂತ ಮಾಡ್ಬೇಕು. ಏನ ಒಟ್ಟು ಹೆಣ್ಮಕ್ಳಾಗಿಂದ ತಿಳ್ಕರಿ, ಕಷ್ಟನೋ ನಷ್ಟನೋ ಕೊಟ್ಟ ಮನ್ಯಾಗ ಹೆಸರು ತಗೊಂಬರ್ರಿ ಅಂದಂಗ ಮಲ್ಲವ್ವ. ಹ್ಞೂ ಸಣ್ಣವ, ಅಪ್ಪನ ಮನ್ಯಾನಂಗ ಗಂಡನ ಮನ್ಯಾಗ ಸುಖ ಇರಂಗಿಲ್ಲ. ಇಲ್ಲೇ ಬೇಕಾದ್ ಬೇಡ ತಿಂತೀರಿ, ಹಾ ಎದನ್ ಬೇಕಾದನ್ನ ತೊಡ್ತೀರಿ ಉಡ್ತೀರಿ, ಅಲ್ಲೇ ಹಂಗಿರಂಗಿಲ್ಲ. ಒಂದು ಹೆಚ್ಚಿರ್ತತಿ, ಒಂದು ಕಡಿಮೆ ಇರ್ತತಿ. ಹೆಂಗಿರ್ತತಿ ಹಂಗ ತಗ್ಗಿ ಬಗ್ಗಿ ಹೋಗ್ಬೇಕ. ಗಂಡನ ಮನೆಗೆ ಹೋಗಿಂದ ತವ್ರ ಮನಿ ಕಡೆ ಎಲ್ಲ ಯಸನ ಬಿಟ್ಟು ಬಿಡ್ಬೇಕ. ಹಗಲ ಮುಗ್ಲಿ ತವ್ರ ಮನೆಗೆ ಹಬ್ಬಕ್ ಹೋದ್ನೆ, ಹುಣ್ಣಿಮೆಗ್ ಹೋದ್ನೆ, ಜಾತ್ರೆಗ್ ಹೋದ್ನೆ, ಅದಕ್ ಹೋದ್ನೆ, ಇದಕ್ ಹೋದ್ನೆ, ಇಂತಾವು ಏನು ಇಟ್ಕೋಬಾರ್ದು. ಅಥವಾ ಹೆಣ್ಮಕ್ಳಿಗೆ ಕುತ್ತಿಗೆಗೆ ಗುಳದಾಳಿ ಬಿತ್ತಂದ್ರ ಅವ್ರ ಮನಿ ಬಾಳೆವು ಅವ್ರಿಗೆ. ಎಂತ ಕಷ್ಟ ಇದ್ರೂನು ಗಂಡನ ಮನ್ಯಾಗ ಇರ್ಬೇಕು, ಅಲ್ಲೇ ಬಗೆಹರಿಸ್ಕೋಬೇಕು. ಮತ್ತ ಅದನ್ನ ತಗೊಂಡ್ಬಂದು ಅಪ್ಪಗೆ ಹೇಳಿದ್ನೆ, ಅವ್ರಿಗೆ ಹೇಳಿದೆ, ಇವ್ರಿಗೆ ಹೇಳಿದೆ, ಇದನ್ನ ಎಂದು ಮಾಡಬಾರ್ದು. ಮದುವೆ ಆಗಿಂದ ಮುಗೀತು, ಕೊಟ್ಟ ಹೆಣ್ಣು ಕುಲಕ್ಕ ಹೊರಗಂತ. ಇನ್ನೊಂದು ನೆನಪಿಟ್ಟುಕೊರಿವ, ಗಂಡ ಮಕ್ಕಳಂದಿಂದ ಆರ್ಸಂಗಿಲ್ಲ, ಕರಗರ ಇರ್ಲಿ, ಬೆಳಗರ ಇರ್ಲಿ, ತೆಳಗರ ಇರ್ಲಿ, ಉದ್ದರ ಇರ್ಲಿ, ಗಂಡ ಅಂದ್ರ ಒಂದು ಮಾತು ಹೊಕ್ಕತಿ, ಒಂದು ಮಾತು ಬರ್ತತಿ. ಕುಡುಕರ ಇರ್ಲಿ, ಹಡಕರ ಇರ್ಲಿ, ನಮ್ಮ ಹಣೆ ಬಾರ್ದಾಗ ಇದ್ದಿದ್ದು ಹಡೆ ಆಡ್ಕೊಂತ ಹತ್ರು ತಪ್ಪಂಗಿಲ್ಲಂತ. ಹೆಣ್ಣು ತಾಳದಷ್ಟು ಬಾತತಂತ ಹೇಳಿ ನಮ್ಮ ಅವ್ವ ಅಂತಿದ್ಲು. ಅದಕ್ಕ ನೆನಪಿಟ್ಕೋರಿ, ಗಂಡನ ಮನಿಗ್ ಹೋಗಿಂದ ಹೆಂಗರ ಯಾಕಿರ್ವಲ್ದಕ ನಮ್ಮ ಹಣೆ ಬಾರ ಅನ್ಕೊಂಡು ಹೊಂದ್ಕೊಂಡು ಹೋಗೋದು ಇಷ್ಟ ನೋಡು. ಅರ್ಥ ಆತ ಹೇಳಿದ್ದು? ಹ್ಞೂ ಸಣ್ಣವ. ಅಕ್ಕವ, ನಮ್ಮೊಂದು ಸಾಲಿ ಕಲಿಯಕ್ ಆಗೋದಿಲ್ಲ. ನೀಲ, ನಾವು ನಂಬಿದಂತ ದೇವ್ರು ನಮ್ಮ ಕೈ ಬಿಡುದಿಲ್ಲ, ಏನಾರ ಒಂದು ದಾರಿ ಸಿಗ್ತೈತಿ. ಈಗ ನೀನ ಮನಸ್ಸು ಬೇಜಾರ್ ಮಾಡ್ಕೋಬೇಡ. ಹೆಣ್ಣಾಗಿ ಹುಟ್ಟಿದ್ದ ತಪ್ಪಂತ ಒಮ್ಮೆ ಅನಿಸ್ತತಿ. ನೋಡೋಣ, ಆ ದೇವ್ರು ನಮ್ಮ ಹಣೆ ಬರ್ದಾಗ ಎಷ್ಟು ಸುಖ ಎಷ್ಟು ಕಷ್ಟ ಬರ್ದಾನ ಅಂತ. ಬೇಕಾದಷ್ಟು ಕಷ್ಟ ಬರ್ಲಿ, ಅದನ್ನ ಎದುರಿಸ್ತೇವನ್ನೋ ಧೈರ್ಯ ಮಾಡೋಣ. ಹ್ಮ್ ಪರೀಕ್ಷೆ ಪಾಸಾಗ್ಯ ಅಂತ ಮಳ್ಳಿ. ಹ್ಮ್ ಬಡ್ಕೊಂಡೆ ನಮ್ಮ ಮದುವಗ, ಇವ್ರಿಗೆ ಹುಯ್ಯಿ ಅಂತ ಸಾಲಿನ ಕಲ್ಸೋದ್ ಬೇಡ ಅಂತ. ಸಾಲಿ ಕಲ್ತು ಮತ್ತ ಆಸ್ತಿ ಪಾಸ್ತಿ ಮ್ಯಾಗ ತಲಿ ಓಡಿಸಿದ್ರ ಏನ್ ಮಾಡ್ಬೇಕು? ಅದಕ್ಕ ಈಗ ಕಲ್ತಿದ್ದ ಸಾಕು, ಇನ್ ಯಾ ಸಾಲಿ ಬೇಡ ಮೂಲಿ ಬೇಡ.
ಯವ್ವ ಯವ್ವ ಬೇ, ಹೊಟ್ಟಿ ಜಗ್ಗ ಹಸ್ತಾವು, ಅದಕ್ಕ ನನಗ ರೊಟ್ಟಿ ಹಚ್ಚಿ ಕೊಡ್ಬಾ.
ಬಾರಯಪ್ಪ ಈರನ್ಗೌಡ, ಬಾರಯಪ್ಪ ಇಲ್ಲಿ ಕುಂದರು, ರೊಟ್ಟಿ ಹಚ್ಕೊಂಡ್ ಬರ್ತೇನೆ ಅಪ್ಪ.
ಹ್ಞೂ ಇವತ್ತ ಶಾರವ್ಗ ಹೇಳೇ ಬಿಟ್ಟ ನಾನು, ನೀ ಅಂದ್ರ ನನಗ ಬೋಲು ಇಷ್ಟ ಅಂತ. ಆಕಿನ್ ನೋಡಿದ್ರ ನನಗಂತ್ರ ಒಂಥರ ಆಕತ್ಯ. ಮತ್ತ ಪತ್ರದಾಗ ಬರಿ ಅಂತಾಳ, ನನಗರ ಚಂದಾಗೆ ಬರ್ಯಾಕ ಬರಂಗಿಲ್ಲ ಏನಿಲ್ಲ. ಅದಕ್ಕೆ ನಾನು ಬರ ಬರ ಮಕ್ಕಕ್ಕೆ ಮಕ ಕೊಟ್ಟು ಹೇಳಬಿಟ್ಟು ನೋಡು, ನೀ ಅಂದ್ರ ನನಗೆ ಭಾಳ ಇಷ್ಟ, ಮತ್ತು ನನ್ನ ಮದ್ವೆ ಮಾಡ್ಕೊಂತಿ ಇಲ್ಲ, ಒಂದಿನ ಬಿಟ್ಟು ಹೇಳ್ತೇನೆ ಅಂದಾಳ. ಅದಕ್ಕೆ ಇವತ್ತೊಂದು ರಾತ್ರಿ ಕಳದ್ನಿ ಅಂದ್ರ ನಾಳೆ ಮುಂಜಾನೆ ಹೇಳೇ ಬಿಡ್ತಾಳ. ಹ್ಞೂ ಅಂದ್ಲಂದ್ರ ಆಕಿನ ಮದ್ವೆ ಮಾಡ್ಕೊಂಡ್ ಬಿಡ್ತಾನ ನಾನು. ಸುಳ್ಳ ನನ್ನ ತಲೆಯಾಗ ಇದ್ದೇವು ಇಲ್ಲ. ಓಸು ಪರೀಕ್ಷೆನ ಫೇಲ್ ಆಗಿಬಿಟ್ಟನಿ. ಅವುಗೂ ಹೇಳೋದು ಬೇಡ, ಒಪ್ಪಗೂ ಹೇಳೋದು ಬೇಡ. ಶಾರಿನ ಮದ್ವೆ ಮಾಡ್ಕೊಂಡು ಈ ಮನೆಗೆ ಯಜಮಾನಿ ಮಾಡಿ ನಾನು ಹೊಲ್ದಾಗ ದುಡಿತೇನಿ, ಹೊಲ್ದನ್ ಬಳೆ ಅಷ್ಟ ಮಾಡ್ತಾನಿ. ಸುಳ್ಳ ನಮ್ಮವ್ವ ಸಾಲಿ ಕಲಿ ಸಾಲಿ ಕಲಿ ಅಂದು ತಲಿ ಹಿಡ್ಚಾಳ. ನನಗರ ಸಾಲಿ ಅಂದ್ರ ಒಂದ್ ಏಟು ಶರಂಗಿಲ್ಲ.
ಚನ್ನಿ, ಏ ಚನ್ನಿ,
ಏನ ಮರಯ್ಯ ಬನ್ನಿ.
ಎಲ್ಲದಿ ಬಾಯಿಲಿ ದೌಡ.
ಏನ ಮರಯ್ಯ ಹೊರಗ್ಲಿಂದ ಬಂದೆ ಅಂದ್ರ ರಾವ ತಗೊಂಡು ಒಳಗ್ ಬರ್ತಿದ್ದಿ.
ಅಪ್ಪನ್ ಸೀಟ್ ನೋಡಿದ್ರ ನಾನು ನಪಾಸಾಗಿದ್ದು ಗುರ್ತಾಗೈತಿ ಅನಸ್ತತಿ.
ಲೇ ಲೇ ಚನ್ನಿ, ಎಲ್ಲದನವ ನಿನ್ನ ಮಗ?
ಏನಂದಿ? ನನ್ನ ಮಗನ? ಯಾಕ ನಿನಗ್ ಮಗ ಅಲ್ಲನ?
ನಾನು ಅಪ್ಪನ ಮಗನೂ ಅಲ್ಲ, ಅವ್ವನ ಮಗನೂ ಅಲ್ಲ, ನಾನು ಐತಿಲ್ಲ ಶಾರಿ ಗಂಡ.
ಚನ್ನಿ, ನಿನಗ್ ಗುರ್ತಿಲ್ಲಲೇ ನಿನ್ನ ಮಗ? ಅಲ್ಲ ಅಲ್ಲ, ನನ್ನ ಮಗ. ಥೋ, ನಮ್ಮಿಬ್ಬರು ಮಗ ಏನು ಗನಾಂದಾರಿ ಕೆಲಸ ಮಾಡ್ಯಾನ ಅಂತ.
ಈಗ ಅರ್ಥ ಆತ್ ನನಗ. ನನ್ನ ಮಗ ಸಾಲಿಗೆ ಫಸ್ಟ್ ಬಂದಿರ್ಬೇಕು, ಇಡೀ ಊರ್ ಮಂದಿ ಅವನ್ನ ಹೊಗಳಿ ಹೊಗಳಿ ಒನ್ನಕ್ಕ ಏರ್ಸಾಕತ್ತಿರ್ಬೇಕ. ಅದಕ್ಕ ನನ್ನ ಗಂಡ ನನಗ ಈಸಯ್ಯ ತಿಳ್ಸಾಕ ಬಂದಾನ. ಹೌದನ್ರಿ, ನನ್ನ ಮಗ ಅಂತವೆಲ್ಲ ದೊಡ್ಡದು ಗನಾಂತರಿ ಕೆಲಸ ಮಾಡ್ಯಾನ.
ಹ್ಞೂ ಬೇ, ಆದಷ್ಟು ನಿನಗೊಬ್ಬೇಕಿನ ಸೊಸಿ ತಂದು ಕೊಡ್ತಾನಿ.
ಸರಿ, ಹಂಗಾರ ಇಡೀ ಊರಿಗೆ ಊಟ ಹಾಕ್ತಾನ ಮಾರಯ್ಯ.
ಲೇ ಚನ್ನಿ, ಹೇಳದೊಟ್ಟು ಚಂದಗೆ ಕೇಳಿಸ್ಕೊ. ನಿನ್ನ ಮಗಂದು ಗನಾಂದಾರಿ ಕೆಲಸ ಅಂದ್ರ ಪರೀಕ್ಷೆದಾಗ ನಾಪಾಸಾಗ್ಯಾನ.
ಆ?
ನಪಾಸಾಗ್ಯಾನ.
ಅನ್ಕೊಂಡೆ ನಾನು, ನಮ್ಮ ಅಪ್ಪಗೆ ಬಂದಿದ್ದ ಸಿಟ್ಟು ನೋಡಿದ್ರ ನಾನು ನಾಪಾಸ್ ಆಗಿದ್ದಕ್ಕ ಅಂತ ಹೇಳಿ.
ಅಲ್ರಿ, ಚಂದಗೆ ಒಟ್ಟು ಕೇಳ್ಕೊಂಡು ಬಂದಿ ಏನಂಗಿಲ್ಲ. ನನ್ನ ಮಗ ಅಂತ ಅಲ್ಲ ಯವ್ವ, ಬಾರಿ ಸುಕುಸ್ಮವ, ಚಂದಗೆ ಓದೋದು ಬರೆಯೋದು ಮಾಡವ.
ಚಂದಿಗೆ ಓದೋದು ಬರೆಯೋದು ಮಾಡಿದ್ದಕ್ಕ ನಪಾಸಾಗಿದ್ದು.
ಈರನ್ಗೌಡ, ನೀನೇ ಹೇಳಯಪ್ಪ, ಓಸ ಪರೀಕ್ಷೆವು ಪಾಸ್ ಆಗಿ ಇಲ್ಲ?
ಯವ್ವ, ಅದು
ಎಲ್ಲ ಹುಚ್ಚು ಮಿಂಡ್ರಿ ಮಗನ, ಇಲ್ಲದಿಯಾ ನೀನ? ಕತ್ತಿ ಸುಳಿ ಮಗನ, ಓದಲೆ ಓದಲೆ ಅಂದ್ರ ನಪಾಸಾಗಿ ಬಂದ್ ಕುಂತಾನ.
ಮರೆಯ, ಒಟ್ಟು ಹುಡುಗನ್ನ ಎದುರ್ಸೋದು ಬಿಡು, ಮಾತಾಡ್ಲವ. ಈರನ್ಗೌಡ ಹೇಳಯಪ್ಪ, ನೀ ಎಲ್ಲ ಪರೀಕ್ಷೆನೂ ಪಾಸ್ ಆಗೇನಿ ಅಂತ.
ಲೇ ಚನ್ನಿ, ನಾ ಹೇಳೋದು ತಿಳಿವಲ್ದನ? ಪರೀಕ್ಷೆದಾಗ ನಪಾಸಾಗ್ಯಾನ.
ಈರನ್ಗೌಡ, ಅವ ನಿಮ್ಮಪ್ಪ ಹಂಗ ಬರೇ ಬಾಯಿಲೆ ಹೆದರ್ಸೋದ್ ಬಿಟ್ಟು ಬೇರೆ ಏನು ಗುರ್ತಿಲ್ಲ ಯಪ್ಪ. ಹೇಳು, ನಿಮ್ಮಪ್ಪಗ ಓಸು ಪಾಸ್ ಆಗೇನಂದು.
ಯವ್ವ, ಅದು ಐತಲ್ಲ, ಅಪ್ಪ ಹೇಳೋದು ಕರೆನ. ನಾನು ಪರೀಕ್ಷೆದಾಗ ನಾ ಪಾಸಾಗೇನಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ಇತ್ತಾಗ ಹೆಣ್ಮಗಳು ಸಾಲಿಗೆ ಫಸ್ಟ್ ಬಂದ್ರ ಆಕಿಗೆ ಶಬಾಷ್ಗಿರಿ ಕೊಡೋರು ಯಾರು ಒಬ್ರು ಇಲ್ಲ. ಈ ಕಡೆ ಗಂಡ ಮಗ ನಪಾಸಾಗ್ಯಾನಂತ ಹೇಳಿ ತಂದೆ ತಾಯಿ ಭಾರಿ ದೊಡ್ಡ ಚಿಂತಿನ ಹಚ್ಕೊಂಡಾರ. ಮುಂದೆ ಬರುವುದಿಂದಾಗ ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ ಸ್ನೇಹಿತರ. ವಿಡಿಯೋಕ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡ್ತಾ ಇದೀರಿ. ನಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರ್ಲಿ, ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ ಸ್ನೇಹಿತರೆ, ದಯಮಾಡಿ ಕಮೆಂಟ್ ಮಾಡ್ರಿ.